ವೀಕ್ಷಕರೇ, ನಾನಿವತ್ತು ನಮಗೆಲ್ಲರಿಗೂ ಗೊತ್ತಿರುವಂತಹ ಅಹಮದಾಬಾದಲ್ಲಿ ನಡೆದಂತಹ ಏರ್ ಕ್ರ್ಯಾಶ್ ಬಗ್ಗೆ ಹೇಳ್ತೀನಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ವಿಡಿಯೋ ನೋಡಿ. 12th June 2025 Ahmedabad ಗುಜರಾತ್ನಲ್ಲಿ ನಡೆದಂತಹ ಏರ್ ಇಂಡಿಯಾ ಕ್ರ್ಯಾಶ್ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿದೆ. ಅದರಲ್ಲಿ ಸುಮಾರು 242 ಜನ ಪ್ರಯಾಣ ಮಾಡ್ತಾ ಇರ್ತಾರೆ. ಅದರಲ್ಲಿ 241 ಜನ ದಾರುಣವಾಗಿ ಸಾವನ್ನಪ್ತಾರೆ. ಅದು ಅಲ್ಲದೆ ಈ ವಿಮಾನ ಹೋಗಿ ಒಂದು ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ ಮೇಲೆ ಬೀಳುತ್ತೆ. ಅಲ್ಲಿ ಬಿದ್ದಿದ್ರಿಂದ ಅಲ್ಲಿರೋ ತುಂಬ ಜನಕ್ಕೂ ಗಾಯಗಳಾಗುತ್ತೆ. ಅಲ್ಲೂ ತುಂಬ ಜನ ಸಾವನ್ನಪ್ತಾರೆ. ಈ ಅಪಘಾತದಲ್ಲಿ ಸುಮಾರು 241 ಜನ ಸತ್ತು, ಸುಮಾರು 60ಕ್ಕೂ ಜಾಸ್ತಿ ಜನಕ್ಕೆ ಗಾಯ ಆಗಿರುತ್ತೆ. ಹಾಗಾದರೆ ನಿಜವಾಗ್ಲೂ ಇಲ್ಲಿ ನಡೆದಿದ್ದೇನು? ಯಾಕೆ ಆ ವಿಮಾನ ಕ್ರ್ಯಾಶ್ ಆಯಿತು? ವಿಮಾನ ಟೇಕ್ ಆಫ್ ಆಗಿದ್ದ 5 ನಿಮಿಷಕ್ಕೆ ಯಾಕೆ ಕ್ರ್ಯಾಶ್ ಆಯಿತು? ಆ 30 ಸೆಕೆಂಡ್ ಅಲ್ಲಿ ಏನಾಯಿತು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ಯಾರೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ. ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ವಿಮಾನದಲ್ಲಿ ಡ್ಯೂಲ್ ಇಂಜಿನ್ ಫೇಲ್ಯೂರ್ ಆಗಿರುತ್ತೆ. ಅದಕ್ಕೋಸ್ಕರ ಅದು ಟೇಕ್ ಆಫ್ ಆಗಿದ್ದ ಸ್ವಲ್ಪ ನಿಮಿಷಕ್ಕೇ ಅದು ತನ್ನ ಶಕ್ತಿಯನ್ನು ಕಳ್ಕೊಂಡು ಬ್ಲಾಸ್ಟ್ ಆಗುತ್ತೆ. ಸಾಮಾನ್ಯವಾಗಿ ನಮ್ಗೆ ಗೊತ್ತಿರೋ ಪ್ರಕಾರ ಟೇಕ್ ಆಫ್ ಆದಮೇಲೆ ಗೇರು ಒಂದು 5 ಸೆಕೆಂಡ್ ಒಳಗಡೆ ಇಳಿಸಲಾಗುತ್ತೆ. ಆದರೆ ಈ ಫ್ಲೈಟ್ಗೆ ಗಿಯರ್ ಎಂಬ ಹಾರ್ಡ್ವೇರ್ನಿಂದ ಡ್ರ್ಯಾಗ್ ಉಂಟಾಗಿ ಅದು ಅದರ ಶಕ್ತಿನ ಕಳೆದುಕೊಳ್ಳುತ್ತೆ. ಮತ್ತು ಇನ್ನೊಂದೇನೆಂದರೆ, ಈ ಫ್ಲೈಟಲ್ಲಿ ಸಿಕ್ಕಿರೋ ಬ್ಲ್ಯಾಕ್ ಬಾಕ್ಸಲ್ಲಿ ಡೇಟಾ ಸ್ವಲ್ಪ ಹಾಳಾಗ್ಬಿಟ್ಟಿರುತ್ತೆ. ಅದರಿಂದ ಆದರೂ ಸ್ವಲ್ಪ ಫ್ಲೈಟ್ ಕ್ರ್ಯಾಶ್ ಆಗೋದಕ್ಕೆ ಸಾಧ್ಯತೆ ಇದೆ. ಇನ್ನೂ ಅದು ತನಿಖೆಯಲ್ಲಿ ನಡೀತಾ ಇದೆ. ಮತ್ತು ಪಕ್ಷಿ ಹಿಟ್ಟಿಂದನೂ ಈ ಕ್ರ್ಯಾಶ್ ಆಗಿರ್ಬೋದು ಅನ್ನೋ ಒಂದು ಅನುಮಾನ ಇದೆ. ಇನ್ನೊಂದು ಆಶ್ಚರ್ಯ ಪಡೋ ವಿಷಯ ಏನು ಅಂದರೆ, ಈ ಫ್ಲೈಟಲ್ಲಿ 242 ಜನ ಪ್ರಯಾಣ ಮಾಡ್ತಾ ಇರ್ತಾರೆ. ಅದರಲ್ಲಿ ಒಬ್ಬರು ಮಾತ್ರ ಜೀವಂತವಾಗಿ ಉಳಿದು ಬರ್ತಾರೆ ಅಂದರೆ ನಿಜಕ್ಕೂ ಇದು ಆಶ್ಚರ್ಯ ಪಡುವಂಥ ವಿಷಯನೇ. ಕುಮಾರ್ ರಮೇಶ್ ಅನ್ನೋ ಒಬ್ಬರು ಮಾತ್ರ ಜೀವಂತವಾಗಿ ಉಳಿದು ಬರ್ತಾರೆ. ಮಿಕ್ಕಿದ 241 ಜನನೂ ಸಾವನ್ನಪ್ತಾರೆ. ಆ ಬಾಡಿಗಳನ್ನ ಗುರುತಿಸೋಕ್ಕೂ ಆಗೋದಿಲ್ಲ. ನೋಡಿ, ಎಂಥ ವಿಪರ್ಯಾಸ ಅಂದರೆ, ವಿಮಾನ ಒಂದು ಮಧ್ಯಾಹ್ನ 1:38ಕ್ಕೆ ಆ ಫ್ಲೈಟ್ ಟೇಕ್ ಆಫ್ ಆಗುತ್ತೆ. ಅದು ಟೇಕ್ ಆಫ್ ಆಗಿ 36 ಸೆಕೆಂಡ್ ಒಳಗಡೆನೆ ಪೈಲಟು ಮೇಡೆ ಅಂತ ಕರೆ ನೀಡ್ತಾರೆ. ಆ ಫ್ಲೈಟ್ ಕೂಡ ತಕ್ಷಣವೇ ತನ್ನ ನಿಯಂತ್ರಣನ ಕಳ್ಕೊಬಿಡುತ್ತೆ. ಅದು ಹೋಗಿ ಅಹಮದಾಬಾದ್ನಲ್ಲಿರೋ BG medical college hostel ಮತ್ತು ಹಾಸ್ಪಿಟಲ್ ಮೇಲೆ ಬಿದ್ದು ಅಲ್ಲಿದ್ದ ಸುಮಾರು ಜನನೂ ಪ್ರಾಣ ಕಳ್ಕೊತಾರೆ. ಮತ್ತು ತುಂಬ ಜನಕ್ಕೆ ಗಾಯ ಆಗಿರುತ್ತೆ. ಇನ್ನು ಅವರು ಚಿಕಿತ್ಸೆ ತಗೊಳ್ತಾನೇ ಇದ್ದಾರೆ. ಅಲ್ಲಿರೋವಂಥ ಬಾಡಿಗಳು ಹೆಂಗಾಗಿರುತ್ತೆ ಅಂದರೆ, ಅಲ್ಲಿ ಯಾರ ಬಾಡಿ ಅಂತ ಗುರ್ತಿಸೋಕ್ಕೆ ಆಗಲ್ಲ. DNA ಮುಖಾಂತರ ಸ್ವಲ್ಪ ಜನದ ಬಾಡಿ ಅಂತ ಗುರ್ತಿಸೋಕ್ಕಾಗುತ್ತೆ. ಅಲ್ಲಿವರೆಗೂ.
ಅದು ಫುಲ್ಲು ಬ್ಲ್ಯಾಕಾಗಿ ಬರ್ನ್ ಆಗಿಬಿಟ್ಟಿರುತ್ತೆ. ಯಾರಿಗೂ ಗೊತ್ತಾಗಲ್ಲ ಇಂಥವ್ರದ್ದೇ ಇದು ಬಾಡಿ ಅಂತ. ಎಂಥ ವಿಪರ್ಯಾಸ ನೋಡಿ. ಅದಕ್ಕೆ ಅಲ್ವಾ ಹೇಳೋದು, ಇವತ್ತು ಅನ್ನೋದು ದಿನ ಚೆನ್ನಾಗಿರಬೇಕು ಅಂತ. ನಾಳೆ ಏನಾಗುತ್ತೋ, ಈಗಿನ ಸಮಯನೇ ಏನಾಗುತ್ತೋ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಇರೋವರೆಗೂ ಖುಷಿಯಾಗಿರಬೇಕು ಅಂತ ಹೇಳೋದಲ್ವಾ. ಇನ್ನಷ್ಟು ಹೊಸ ವಿಷಯಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ನನ್ನ YouTube channel Pavi fact Kannada ಅಂತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.